ಬಂಧು ಮಿತ್ರರೇ ನಮಸ್ಕಾರ. ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರ, ಶಿಗ್ಗಾವಿ ಸವಣೂರು ಕ್ಷೇತ್ರ, ಈ ಕ್ಷೇತ್ರಕ್ಕೂ ಚುನಾವಣೆ ಕೂಡ ಆಗಿದೆ. 23ನೇ ತಾರೀಕು ಎಲ್ಲರೂ ಕೂಡ ಕಾಯ್ತಿರುವಂಥ ದಿನ. ಈ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ ಅಂತ ನೋಡಿ. ಬಸವರಾಜ ಬೊಮ್ಮಾಯಿ ಮತ್ತು ಅಜ್ಜಂಪೀರ್ ಖಾದ್ರಿ ನಡುವೆ ಸ್ಪರ್ಧೆ ಏರ್ಪಟ್ಟಿತ್ತು. ಈ ಬೆನ್ನಲ್ಲಿ 2023ರ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಗೆಲುವನ್ನು ಸಾಧಿಸ್ತಾರೆ. ನೋಡಿ, ಈ ಹಿಂದಿನಿಂದಲೂ ಕೂಡ ಮಾತುಗಳು ಕೇಳಿ ಬರ್ತಾ ಇತ್ತು. ಬಸವರಾಜ ಬೊಮ್ಮಾಯಿ ಅವರು MP ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಸ್ಪರ್ಧೆ ಮಾಡಿದ ನಂತರ ಅವರು MP ಆಗುವಂಥ ನಿರೀಕ್ಷೆಯಲ್ಲಿದ್ದಾರೆ. ಕ್ಷೇತ್ರವನ್ನು ಬಿಟ್ಟುಕೊಡಲು ಅವರು ತಯಾರಿ ನಡೆಸಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಹೀಗಿದ್ದಾಗ 2024ಕ್ಕೆ MP ಚುನಾವಣೆ ಬರುತ್ತೆ. MP ಚುನಾವಣೆ ಬಂದಾಗ ಆ ಒಂದು ವಿಚಾರ ಸತ್ಯ ಆಗುತ್ತೆ. ಬಸವರಾಜ ಬೊಮ್ಮಾಯಿ MP ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಸ್ಪರ್ಧೆ ಮಾಡೋದೇನು, ಗೆದ್ದೇ ಗೆಲ್ತಾರೆ. ಗೆದ್ದ ನಂತರ ಅವರು MP ಆಗ್ತಾರೆ. ಅದಾದ ಮೇಲೆ ಅವರು ಕ್ಷೇತ್ರಕ್ಕೆ ರಾಜೀನಾಮೆಯನ್ನು ಕೊಡಬೇಕಾಗುತ್ತೆ. ಅಂದರೆ MLA ಆಗಿದ್ದಂಥ, ಶಿಗ್ಗಾವಿ ಕ್ಷೇತ್ರಕ್ಕೆ MLA ಆಗಿದ್ದಂಥ ಬಸವರಾಜ ಬೊಮ್ಮಾಯಿ ಅವರು ರಾಜೀನಾಮೆಯನ್ನು ಕೊಡ್ತಾರೆ. ರಾಜೀನಾಮೆಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ಯಾರು ಬೈ ಎಲೆಕ್ಷನ್ ಆಗಲೇಬೇಕು. ಬೈ ಎಲೆಕ್ಷನ್ ಆಗೋಗಿದೆ ಈಗ. ಅದಕ್ಕಿಂತ ಮುಂಚಿತವಾಗಿ ಪ್ರಶ್ನೆಗಳು, ಚರ್ಚೆಗಳು ಆಗಿದ್ದು, ಕ್ಷೇತ್ರಕ್ಕೆ ಯಾರು BJPಯಿಂದ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಪ್ರಶ್ನೆಗಳು ಉದ್ಭವಿಸಿದ್ದು, ಒಂದಷ್ಟು BJP ನಾಯಕರ ಹೆಸರುಗಳು ಕೂಡ ಕೇಳಿ ಬಂದಿದ್ದಂತೂ ಸತ್ಯ. ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲೂ ಕೂಡ ಯಾರಿಗೆ ಟಿಕೆಟ್ ಕೊಡಬೇಕು, ಅಜ್ಜಂಪೀರ್ ಖಾದ್ರಿಗೆ ಯಾಕೆ ಮತ್ತೆ ಟಿಕೆಟ್ ಕೊಡೋದಕ್ಕೆ ಕಾಂಗ್ರೆಸ್ ಮುಂದಾಗಲಿಲ್ಲ, ಯಾಕೆ ಯಾಸಿರ್ ಖಾನ್ ಪಠಾಣ್ಗೆ ಟಿಕೆಟನ್ನು ಕೊಡ್ತು? ಅಜ್ಜಂಪೀರ್ ಖಾದ್ರಿ ವರ್ಚಸ್ಸು ಯಾಸಿರ್ ಖಾನ್ ಪಠಾಣ್ಗಿಂತ ಜಾಸ್ತಿ ಇದ್ದರೂ ಕೂಡ ಅಜ್ಜಂಪೀರ್ ಖಾದ್ರಿಗೆ ಟಿಕೆಟ್ ಸಿಗಲಿಲ್ಲ. ಸೊ ಇಲ್ಲಿ ಬಹಳ ಪ್ರಮುಖವಾಗಿ ಈಗ BJPಯಿಂದ ಯಾರಿಗೆ ಟಿಕೆಟ್ ಕೊಡಬೇಕು? ಭರತ್ ಬೊಮ್ಮಾಯಿಗೆ ಟಿಕೆಟನ್ನು ಕೊಡಲಾಯಿತು. ಕೊಟ್ಟಂಥ ಸಂದರ್ಭದಲ್ಲಿ ಎರಡೂ ಪಕ್ಷಕ್ಕೂ ಎರಡೂ ಸಮುದಾಯದವಾರು ಕೂಡ ಯಾವ ರೀತಿ ನೆಗೆಟಿವ್ ಆಯಿತು ಶಿಗ್ಗಾವಿ ಕ್ಷೇತ್ರ ಅಂತಂದರೆ, ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಕೇಳಿ. ಶಿಗ್ಗಾವಿಯಲ್ಲಿ ಯಾವಾಗ ಬಸವರಾಜ ಬೊಮ್ಮಾಯಿಯವರ ಪುತ್ರ ಭರತ್ ಬೊಮ್ಮಾಯಿ ಅವರಿಗೆ ಟಿಕೆಟನ್ನು ಕೊಟ್ಟರು, ಆಗ ಕುಟುಂಬ ರಾಜಕಾರಣ ಅನ್ನುವಂಥ ಆರೋಪವನ್ನು ಹೊತ್ಕೊಳ್ತು. ಯಾರಿಗೂ ಕೂಡ ಹೊಸಬರಿಗೆ ಅವಕಾಶವನ್ನು ಕೊಡ್ತಾ ಇಲ್ಲ. ಸೊ ಹಾಗಾಗಿ ಇಲ್ಲಿ ಎಲ್ಲೋ ಒಂದು ಕಡೆ ಕುಟುಂಬ ರಾಜಕಾರಣ ಆಗ್ತಾ ಇದೆ ಅನ್ನುವಂಥ ಒಂದಷ್ಟು ಮತಗಳು ಭರತ್ ಬೊಮ್ಮಾಯಿಯನ್ನು ಕೈತಪ್ಪಿ ಹೋಗುವಂತೆ ಮಾಡ್ತು. ಅದಾದ ಮೇಲೆ ಬಹಳ ಪ್ರಮುಖವಾಗಿ ಕಾಂಗ್ರೆಸ್ನಿಂದ ಯಾಸಿರ್ ಖಾನ್ ಪಠಾಣ್ಗೆ ಟಿಕೆಟ್ ಕೊಟ್ಟಂಥ ಪರಿಣಾಮ ಅದರದ್ದೇ, ಅಂದರೆ ಮುಸ್ಲಿಂ ಸಮುದಾಯದ ಅಜ್ಜಂಪೀರ್ ಖಾದ್ರಿಯನ್ನ ಕಡೆಗಣಿಸೋದಕ್ಕಾಗಿ ಅವರದ್ದೇ ಸಮುದಾಯದಲ್ಲಿ ಒಂದಷ್ಟು ಭಿನ್ನಾಭಿಪ್ರಾಯ ಉಂಟಾದ ಕಾರಣದಾಗಿ ಒಂದಷ್ಟು ಮತಗಳು ಯಾಸಿರ್ ಖಾನ್ ಪಠಾಣ್ಗೆ ಕೈ ತಪ್ಪೋದಂತೂ ಗ್ಯಾರಂಟಿ. ಅದು ಇತರಿಗೂ ಕೂಡ ಸ್ಪ್ರೆಡ್ ಆಗಿರ್ಬೋದು ಅಥವಾ BJPಗೂ ಕೂಡ ಬಿದ್ದಿರಬಹುದು, ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ಇಂಥ ಒಂದು ನೆಗೆಟಿವಿಟಿ ಎರಡೂ ಪಕ್ಷಗಳಲ್ಲೂ ಕೂಡ ನೆಗೆಟಿವಿಟಿ ಅನ್ನೋದು ಓಡಾಡ್ತಾ ಇತ್ತು. ಜೊತೆಗೆ ಒಂದಷ್ಟು ಪಾಸಿಟಿವಿಟಿಗಳು ಕೂಡ ತುಂಬಿಕೊಂಡಿತ್ತು. ಇವೆರಡರ ಹಗ್ಗ ಜಗ್ಗಾಟದ ನಡುವೆ ಎರಡೂ ಪಕ್ಷಗಳ ವಿರುದ್ಧ ಜಿದ್ದಾಜಿದ್ದಿನ ಕಣ ಏರ್ಪಟ್ಟಿತ್ತು ಶಿಗ್ಗಾವಿ ಒಳಗೆ. ಒಟ್ಟಲ್ಲಿ ಚುನಾವಣೆ ಮುಗಿದೋಗಿದೆ. ಈ ಚುನಾವಣೆಯಲ್ಲಿ ಎಕ್ಸಿಟ್ ಪೋಲ್ ಪ್ರಕಾರ ಗೆಲ್ಲುವಂತಹ ಅಭ್ಯರ್ಥಿ ಯಾರು ಅನ್ನುವಂಥದ್ದನ್ನು ನೋಡ್ತಾ ಹೋದರೆ, ಗಮನಿಸುವುದಾದರೆ, ಶಿಗ್ಗಾವಿಯಲ್ಲಿ ಈಗಾಗಲೇ 45% ನಿಮಗೆ 100ರಲ್ಲಿ 45% ಭರತ್ ಬೊಮ್ಮಾಯಿ ಗೆಲ್ತಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿರುವಂಥದ್ದು. 41% ಯಾಸಿರ್ ಖಾನ್ ಪಠಾಣ್. ಅಂದರೆ ಇಬ್ಬರಿಗೂ ಕೂಡ ಇರುವಂಥ ಪರ್ಸೆಂಟೇಜ್ ಕೇವಲ 4 ಮಾತ್ರ ಡಿಫ್ರೆಂಟ್ ಇರುವಂಥದ್ದು. ಸೊ ಹಾಗಾಗಿ 4% ಅಂದರೆ ನಿಮಗೆ 45 ಪ್ಲಸ್ 41 ಅಂದರೆ 86 ಆಗುತ್ತೆ. ಇನ್ನು ಉಳಿದ 14% ಇರುವಂಥದ್ದು ಇತರೆ ಯಾರಾದರೂ ಗೆಲ್ಲುವಂಥ ಸಾಧ್ಯತೆಗಳು ಇದೆ ಅಂತೇಳಿ. ಒಟ್ಟಾರೆಯಾಗಿ ಶಿಗ್ಗಾವಿ ರಣಕಣ ಅಂತೂ ಈಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರುವಂಥದ್ದು ಭರತ್ ಬೊಮ್ಮಾಯಿ ವರ್ಸಸ್ ಯಾಸಿರ್ ಖಾನ್ ಪಠಾಣ್. ನಾನು ಆಗಲೇ ಹೇಳಿದೆ, ಎರಡು ಸಮುದಾಯ ಜೊತೆಗೆ ಎರಡು ವಿಚಾರಕ್ಕೆ ನೆಗೆಟಿವಿಟಿ ಇರೋದ್ರಿಂದ ಯಾವ ರೀತಿ ಜನ ಪಾಸಿಟಿವ್ ಆಗಿ ಯಾರನ್ನ ಮೇಲುಗೈ ಮಾಡಿದ್ದಾರೆ ಅನ್ನುವಂಥದ್ದನ್ನ 23ನೇ ತಾರೀಕೆ ಕಾದು ನೋಡಬೇಕಾಗುತ್ತೆ. ಧನ್ಯವಾದಗಳು.